ಹಗ್ಗದ ಮೇಲೆ ನಡಿಗೆ ಪ್ರದರ್ಶನ ನಡೀತಾ ಇತ್ತು. ಎತ್ತರವಾಗಿರೋ ಎರಡು ಗೋಪುರಗಳು, ಅದರ ಮಧ್ಯೆ ದಪ್ಪವಾಗಿರೋ ಹಗ್ಗನ ಎಳೆದು ಕಟ್ಟಲಾಗಿತ್ತು. ಒಬ್ಬ ಮಧ್ಯ ವಯಸ್ಸಿನವನು, 30-35, ಕೈಯಲ್ಲಿ ಒಂದು ಗಳು ಹಿಡ್ಕೊಂಡು, ಗಳು ಅಂದ್ರೆ ಗೊತ್ತಿದೆಯಲ್ಲ, ದೊಡ್ಡದಾದ ಕೋಲು, ಆ ಕೋಲನ್ನ ಹಿಡ್ಕೊಂಡು ತುಂಬಾ ಎಚ್ಚರಿಕೆಯಿಂದ ಈ ಗೋಪುರದ ತುದಿಯಿಂದ ಆ ಗೋಪುರದ ತುದಿಯವರೆಗೂ ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಇದ್ದ. ಜನ ಎಲ್ಲ ಸೇರಿದ್ರಲ್ಲ, ಉಸಿರು ಬಿಗಿ ಹಿಡಿದು ಅವನನ್ನೇ ನೋಡ್ತಾ ಇದ್ರು. ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ಈ ಹುಡುಗ, ಎಷ್ಟು ಆರಾಮವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟ. ಅವರಿಗೆಲ್ಲ ಸಂತೋಷ ಆಯಿತು. ಸರಿ, ಈ ಗೋಪುರದಿಂದ ಆ ಗೋಪುರದವರೆಗೂ ಹೋದೋನು ಇಳಿದು ಬಂದು ಅವನ ಹೆಗಲ ಮೇಲೆ ಅವನ 3 ವರ್ಷದ ಮಗನನ್ನ ಕೂರಿಸ್ಕೊಂಡ. ಮತ್ತೆ ಆ ಗೋಪುರದಿಂದ ಈ ಗೋಪುರದವರೆಗೂ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ತನ್ನ ಕೈಗಳನ್ನೇ ಬ್ಯಾಲೆನ್ಸ್ ಮಾಡಿಕೊಂಡು ಹಾಗೆಯೇ ನಡ್ಕೊಂಡು ಬಂದ. ಈ ಸಲ ಅಂತೂ ಜನಕ್ಕೆ ಇನ್ನೂ ಗಾಬರಿ ಆಯ್ತು. ಇವನೇನಾದ್ರೂ ಅಪ್ಪಿ ತಪ್ಪಿ ಬಿದ್ದರೆ ಇವನ ಜೊತೆ ಇವನ ಮಗನೂ ಬಿದ್ದು ಹೋಗ್ತಾನಲ್ಲ. ಪುಟ್ಟ ಮಗು, 3 ವರ್ಷದ ಮಗು, ಮೂಳೆ ಏನಾದ್ರೂ ಮುರಿದು ಹೋದ್ರೆ ಕಥೆ ಏನು? ಆದ್ರೆ ಆ ತಂದೆ ತನ್ನ ಮಗನ್ನ ಹುಷಾರಾಗಿ ಕರ್ಕೊಂಡು ಈ ಗೋಪುರದಿಂದ ಆ ಗೋಪುರದವರೆಗೂ ಹೋದ. ಜನ ಎಲ್ಲ ಸಂತೋಷದಿಂದ ಚಪ್ಪಾಳೆ ತಟ್ಟಿದ್ರು. ಅವರವರಿಗೆ ತೋಚಿದಷ್ಟು ದುಡ್ಡನ್ನ 10 ರೂಪಾಯಿ, 5 ರೂಪಾಯಿ, 1 ರೂಪಾಯಿ ಈ ಥರ ಅಲ್ಲಿಟ್ಟಿದ್ದ ಗೋಣಿ ಚೀಲದ ಮೇಲೆ ಹಾಕಿದ್ರು. ಈ ಸಲ ಆ ತಂದೆ ನೆರೆದಿರೋ ಎಲ್ಲರ ಹತ್ರ ತಿರುಗಿ ಕೇಳ್ದ, ನಿಮ್ಮೆಲ್ಲರಿಗೂ ಅನ್ಸತ್ತಾ ನಾನು ಈ ಕಡೆ ಹಗ್ಗದಿಂದ ಆ ಕಡೆ ಹಗ್ಗದವರೆಗೆ, ಅಂದ್ರೆ ಈ ಗೋಪುರದಿಂದ ಆ ಗೋಪುರದವರೆಗೆ ಇನ್ನೊಂದ್ ಸಾರ್ತಿ ನಡ್ಕೊಂಡು ಹೋಗ್ಬೋದು ಅಂತ? ಜನ ಎಲ್ಲ ಏಕಕಾಲಕ್ಕೆ ಕೂಗಿದ್ರು, ಓ ಖಂಡಿತ ಆರಾಮವಾಗಿ ನಡ್ಕೊಂಡು ಹೋಗ್ತೀಯಾ, ನೀನು ಹೋಗ್ತೀಯಾ, ನಿನ್ನ ಬೆನ್ನ ಮೇಲೆ ನಿನ್ ಮಗನ್ನೂ ಕೂರಿಸ್ಕೊಳ್ತೀಯಾ, ನಮಗಂತೂ ಯಾವ ಸಂಶಯನೂ ಇಲ್ಲ. ಅವನು ಮತ್ತೆ ಕೇಳ್ದ, ಅಷ್ಟೊಂದು ನಂಬ್ತೀರಾ ನನ್ನ? ಖಂಡಿತ ನಂಬ್ತೀವಿ, ಕಣ್ಣಾರೆ ನೋಡಿಲ್ವಾ ಈಗ್ಲೇನೇನೆ, ಇಲ್ಲಿಂದ ನೀನು ಅಲ್ಲಿಗೆ ಹೋದೆ, ಅಲ್ಲಿಂದ ಇಲ್ಲಿಗೆ ಬಂದೆ. ಆಗ ಆ ತಂದೆ ಹೇಳ್ದ, ನೀವು ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಟಿದ್ದೀರಾ, ನಾನು ಕೃತಜ್ಞ. ಆದ್ರೆ ಒಂದೇ ಒಂದು ಪ್ರಶ್ನೆ ನಿಮಗೆ, ನನ್ನ ಹೆಗಲ ಮೇಲೆ ನಿಮ್ಮ ಮಕ್ಕಳನ್ನ ಕೂಡಿಸ್ತೀರಾ? ಇದೇ ಥರ ಹುಷಾರಾಗಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರ್ತೀನಿ. ನಿಮ್ಮ ಮಗು 1 ವರ್ಷದ್ದೋ, 2 ವರ್ಷದ್ದೋ, 3 ವರ್ಷದ್ದೋ, ಒಟ್ನಲ್ಲಿ 5 ವರ್ಷದ ಒಳಗಿನ ಯಾವ ಮಗುನಾದ್ರೂ ಸರಿ ಕರ್ಕೊಂಡು ಬಂದು ನನ್ನ ಹೆಗಲ ಮೇಲೆ ಕೂರಿಸಿ, ನಾನು ಕರ್ಕೊಂಡು ಹೋಗ್ತೀನಿ, ಮಗುಗೂ ಖುಷಿ ಆಗತ್ತೆ ಅಂದ. ತಕ್ಷಣ ಅಲ್ಲಿದ್ದವರೆಲ್ಲ, ಸಾಧ್ಯನೇ ಇಲ್ಲ, ನಮ್ಮ ಮಕ್ಕಳನ್ನ ನಾವು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅವನು ಕೇಳ್ದ, ಯಾಕೆ? ಈಗ ತಾನೇ ಎಲ್ಲಾರು ಹೇಳಿದ್ರಿ ನಿನ್ನನ್ನ ನಂಬುತ್ತೀವಿ, ನೀನು ಖಂಡಿತ ಇನ್ನೊಂದ್ಸಲ ಇಲ್ಲಿಂದ ಅಲ್ಲಿವರೆಗೆ ಹೋಗ್ತೀಯಾ ಅಂತ. ನಂಬುತ್ತೀರಾ ಅಲ್ವಾ? ನಿಮ್ ನಿಮ್ ಮಕ್ಕಳನ್ನು ಕೊಡಿ. ಯಾರು ಕೊಡ್ಲಿಲ್ಲ. ಯಾಕೆ ಅಂದ್ರೆ ನಂಬಿಕೆನೇ ಬೇರೆ, ವಿಶ್ವಾಸನೇ ಬೇರೆ. ನಮ್ಗೆ ಭಗವಂತನಲ್ಲಿ ನಂಬಿಕೆ ಇರುತ್ತೆ, ಆದ್ರೆ ವಿಶ್ವಾಸ ಇರಲ್ಲ. ನಂಬುತ್ತೀವಿ, ಅವ್ನು ನಮಗ್ ಒಳ್ಳೇದ್ ಮಾಡ್ತಾನೆ, ಒಳ್ಳೇದ್ ಮಾಡ್ದವ್ರಿಗೆಲ್ಲ ಒಳ್ಳೇದೇ ಆಗತ್ತೆ, ಇದೆಲ್ಲ ಮೇಲ್ನೋಟಕ್ಕಷ್ಟೇ. ಆ ನಂಬಿಕೆ ಆಳವಾಗಿ ಕೂತಾಗ ಹೃದಯದಲ್ಲಿ ಅದು ವಿಶ್ವಾಸ ಆಗೋದು. ಮೇಲ್ಮೇಲೆ ಯಾರು ಯಾರನ್ ಬೇಕಾದ್ರೂ ನಂಬೋದು. ಈಗ ಆ ಹಗ್ಗದ ಮೇಲೆ ನಡೀತಾ ಇದ್ನಲ್ಲ ಅವನು, ನನ್ನನ್ನೇನಾದ್ರೂ ಕೇಳಿದ್ರೆ ನಿನ್ ಮಗನ್ ಕಳಿಸು ಅಂದ್ರೆ ನಾನು ಕಳಿಸ್ತಿರ್ಲಿಲ್ಲ. ಯಾಕಂದ್ರೆ ಅಕಸ್ಮಾತ್ ಏನಾದ್ರೂ ಆಗ್ಬಾರದಾಗಿ ನನ್ ಮಗ ಬಿದ್ದೋದ್ರೆ ಆ ಭಯ ಇರುತ್ತೆ. ಹಾಗಂತ ನೀವು ಕಥೆ ಕೇಳ್ತಿರೋರು ನಿಮ್ಮ ಮನೇಲಿರೋ ಪುಟ್ಟ ಪಾಪನ್ನ ಅವನ ಹೆಗಲ ಮೇಲೆ ಕೂಡ್ಸಿ ಅಂದ್ರೆ ನಿಮ್ ಕೈಲೂ ಆಗಲ್ಲ. ಯಾಕಂದ್ರೆ ಉತ್ತರ ನಿಮ್ಗೆ ಗೊತ್ತಿದೆ. ಆದ್ರೆ ಈ ಕಥೆ ಹೇಳಿದ ಉದ್ದೇಶ ಇಷ್ಟೇ, ನೀವ್ ಯಾರನ್ನ ನಂಬುತ್ತೀರೋ ಬಿಡ್ತೀರೋ ಬೇರೆ ಪ್ರಶ್ನೆ, ಆದ್ರೆ ಭಗವಂತನನ್ನ ನಂಬಿ, ಭಗವಂತನನ್ನ ಆಳವಾಗಿ ನಂಬಿ, ಅವನ ಮೇಲೆ ವಿಶ್ವಾಸ ಇರ್ಲಿ. ಮೀರಾ ಕೃಷ್ಣನ ನಂಬದ ಹಾಗೆ, ದ್ರೌಪದಿ ಕೃಷ್ಣನ ನಂಬಿದ ಹಾಗೆ, ಹನುಮಂತ ರಾಮನ ನಂಬದ ಹಾಗೆ, ನಿಮ್ಮ ನಿಮ್ಮ ಇಷ್ಟ ದೇವರನ್ನ ಕಂಪ್ಲೀಟ್ ಆಗಿ ನಂಬಿ, ಖಂಡಿತ ಒಳ್ಳೇದಾಗತ್ತೆ.